ವಾಟರ್ ಕ್ರಾಸಿಂಗ್ ಇದೆ, ಆಫ್ ರೋಡಿಂಗ್ ಇದೆ. ಸೊ ಇಲ್ಲಿ ಹಿಂದ್ಗಡೆ ನೋಡ್ಬೋದು, ಎಲ್ಲ ನಮ್ಮ ರೈಡರ್ಸ್ ಬರ್ತಾ ಇದ್ದಾರೆ. ಗಾಡಿ ಆನ್ ಮಾಡಿದ್ರೆ ಸೊ ಓಡೋಗ್ಬಿಡುತ್ತೆ ಸೌಂಡ್ಗೆ. ಬನ್ನಿ ಜಿಂಕೆ ತೋರಿಸ್ತೀನಿ ನಿಮಗೆ. ವಾವ್, ನಾನು ಸ್ವಲ್ಪ ಇದೆ ಅಂತ ಅನ್ಕೊಂಡಿದ್ದೆ. ವಾಹ್, what a beauty man. ಮೊಸಳೆಗಳಿದೆಯಪ್ಪ ಇಲ್ಲಿ, ಅದೊಂದು ಹೆದರಿಕೆ. ಇವಾಗ ಒಂದು ಗ್ರೂಪ್ ಮಾತ್ರ ಸಿಕ್ಕಿದೆ ನಮಗೆ, ಇನ್ನೂ ತುಂಬಾ ಇದೆ ಒಳಗಡೆ. ಜಿಂಕೆಗಳು, ಚಿರತೆಗಳು ಇರುವ ಕಾಡು. ಈ ದಂಡೆಗೆಲ್ಲ ಬರೋಕೆ ಹೆದರಿಕೆನೇ ಆಗುತ್ತೆ, ಯಾಕಂದ್ರೆ ಮೊಸಳೆಗಳಿದೆ ಇಲ್ಲಿ. ಫುಲ್ ಫಾರೆಸ್ಟ್ ಏರಿಯಾ ಅಲ್ವಾ, ಹೀಗಾಗಿ. ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲಿದೆ, ಈ ಪಾಯಿಂಟಲ್ಲಿ ಇದೆ, ಈ ಪಾಯಿಂಟಲ್ಲಿ ಏನೇನೋ ಸಿಕ್ಕಾಕೊಂಡಿದೆಪ್ಪ ಗಾಡಿನಲ್ಲಿ. ಎಲೆಗಳು, ಬಳ್ಳಿಗಳು, ಇನ್ನೂ ಎಷ್ಟೊಂದಿದೆ ಒಳಗಡೆ. ಆನೆಗೇನೆ ಅಟ್ಟಿಸ್ಕೊಂಡು ಬರಬಾರ್ದು ಅಷ್ಟೇ. ಆನೆ ಮರಿ ಹಾಕ್ಬಿಟ್ಟಿದೆ ಇಲ್ಲಿ ನೋಡಿ. ಆನೆ ಲದ್ದೆ ಹೆಂಗಿದೆ ಇಲ್ಲಿ. ಯಪ್ಪ, ಆನೆ ಇಲ್ಲೇ ಎಲ್ಲೋ ಇದೆ ಇಲ್ಲಿ ನೋಡಿ. ಸಿ, ಬಟ್ ಇದು ಒಣಗೋಗಿದೆ, ಫ್ರೆಶ್ ಅಲ್ಲ ಇದು. ಫ್ರೆಶ್ ಇದ್ದಿದ್ರೆ ಇಲ್ಲೇ ಎಲ್ಲ ಇರುತ್ತೆ. ಇದು ಒಣಗೋಗಿದೆ. ಸೊ ಆನೆ ಇವಾಗಿಲ್ಲ ಇಲ್ಲಿ, ಮೂವ್ ಆಗಿದೆ ಬೇರೆ ಕಡೆ. ಇದೆಲ್ಲ ಟಚ್ ಆದ್ರೆ ಲೈಟಾಗಿ ಮೈಲ್ಡ್ ಶಾಕ್ ಹೊಡೆಯುತ್ತೆ.
ಫಸ್ಟ್ ಆನೆ ಲದ್ದೆ ನಾವು ನೋಡಿದ್ವಿ, ಆನೆ ಬಂದ್ರೆ ನಮ್ ಲದ್ದೆ ಅದ್ ನೋಡಿದ್ವಿ.
Hello beautiful people, I hope you all are doing extremely nice. Welcome back to another off roading video. Water crossing ಇದೆ, ಆಫ್ ರೋಡಿಂಗ್ ಇದೆ. ಸೊ ಇಲ್ಲಿ ಹಿಂದ್ಗಡೆ ನೋಡ್ಬೋದು, ಎಲ್ಲ ನಮ್ಮ ರೈಡರ್ಸ್ ಬರ್ತಾ ಇದ್ದಾರೆ. ಸೊ ಹೋಗೋಕ್ಕೂ ಮುನ್ನ ಬ್ರೇಕ್ಫಾಸ್ಟ್ ಮಾಡಬೇಕು. ಫಸ್ಟ್ ಬ್ರೇಕ್ಫಾಸ್ಟ್ ಪಾಯಿಂಟ್ ನೋಡ್ಕೊಳ್ಳೋಣ. ಇವಾಗ ಫಾರೆಸ್ಟ್ ಒಳಗಡೆ ಎಂಟರ್ ಆಗಿದ್ದೀವಿ ನಾವು. ಸೊ ಫಾರೆಸ್ಟ್ ಎಲ್ಲ ಇರೋದು ಇವತ್ತು ನಮ್ಮ ಆಫ್ ರೋಡಿಂಗ್. ಈ ಕಡೆ ಎಲ್ಲ ಫೆನ್ಸಿಂಗ್ ಹಾಕಿದ್ದಾರೆ, ಮುಂದ್ಗಡೆ ನೋಡಬೇಕು ಫೆನ್ಸಿಂಗ್ ಹಾಕಿದಾರೋ ಇಲ್ವೋ ಅಂತ. ಓ, ನಂಬರ್ ಪ್ಲೇಟ್ ಬಿದ್ದೋಯ್ತು ನಂದು. ಹ್ಮ್ Amul vlogs. ಹಾಂ, ಇದೆ ಇದೆ. ಸ್ಟಿಕ್ಕರ್ ಹೋಗ್ಬಿಟ್ಟಿದೆ. ಮೊನ್ನೆ ವಾಷಿಂಗ್ ಮಾಡಿಸೋದ್ನಲ್ಲ, ಅದಕ್ಕೆ ಸ್ಟಿಕ್ಕರ್ ಹೋಗ್ಬಿಟ್ಟಿದೆ ಅನ್ಕೊಂತೀನಿ. ಥ್ಯಾಂಕ್ಫುಲಿ ಸಿಕ್ತು, ಇಲ್ಲಾಂದರೆ H S R P number ಪ್ಲೇಟ್ಗೆ ಮತ್ತೆ ಆನ್ಲೈನಲ್ಲಿ ರಿಜಿಸ್ಟರ್ ಮಾಡಬೇಕು. ತುಂಬ ಕಾಂಪ್ಲಿಕೇಶನ್ಸ್ ಅದೆಲ್ಲ. ಹೋಟೆಲ್ ರವಿ ಸುತ. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಇವಾಗ. ಮುಂದ್ಗಡೆ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಅಲ್ಲ, ಯಾರಾದ್ರೂ ನೋಡಿದ್ರೆ ಮಾರ್ನಿಂಗ್ ಮಾರ್ನಿಂಗ್ ಆಫೀಸ್ ಹೋಗ್ತಿದ್ದಾನೆ ಅಂತ ಅನ್ಕೊಂತಾರೆ. ನಮ್ಮ ಬಾಯ್ಸ್ ಹೆಂಗಿದಾರೆ ಅಂತಂದ್ರೆ ಎಲ್ಲಿ ಬೂಟ್ಸ್ ಬಿಟ್ಟಿದ್ದಾರೆ ಅಂತ ಗೊತ್ತಾಗಲ್ಲ. ಸೊ ನೈಟ್ ಡ್ಯೂಟಿ ಮಾಡ್ಕೊಂಡು ಡೈರೆಕ್ಟ್ ಇವಾಗ ಆಫ್ ರೋಡಿಂಗ್ ಬಂದಿದ್ದಾನೆ. ಇವರು ತಮಿಳ್ನಾಡಿಂದ ಬಂದಿದ್ದಲ್ಲ, ಆಂಧ್ರ ಆಂಧ್ರ ನೋಡಿ, ಆಂಧ್ರದಿಂದ ಆಫ್ ರೋಡಿಂಗ್ ಮಾಡಕ್ ಬಂದಿದ್ದಾರೆ ಪಾಪ ಅಷ್ಟು ದೂರಿಂದ. ಅದು ಗಾಡಿ ಅವ್ರದ್ದು, ಅದು ರೆಂಟಿಗೆ ತಗೊಂಡಿದ್ದಾರೆ just for off roading. Okay, ಇವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಡ್ತಾ ಇದೀವಿ. ಸೂಪರ್ ಆಗಿ ಚಿತ್ರಾನ್ನ ಮತ್ತೆ ದೋಸೆ ತಿಂದ್ವಿ ಎಲ್ಲರೂ ಸೇರ್ಕೊಂಡು. Wow, peaceful area, peaceful road, super ಆಗಿದೆ. ನೈಸ್. ಫುಲ್ ಧೂಳ್ ಧೂಳ್ ಮಾಡ್ತಿದ್ದಾರೆ ಮುಂದ್ಗಡೆ ಹೋಗ್ಬಿಟ್ಟು. <laughs> ಸೂರ್ಯದೇವ ಅಟೆಂಡೆನ್ಸ್ ಕೊಡ್ತಿದ್ದಾನೆ.
ಬಿಸಿಲು ಸ್ಟಾರ್ಟ್ ಇವಾಗ, ಬೇಬಿ ಬಿಸಿಲಿದು. ಇದಿದ್ರೆ ನಡೆಯುತ್ತೆ, ಏನಾಗಲ್ಲ, ವಿಟಮಿನ್ ಸಿಗುತ್ತೆ. ಪರವಾಗಿಲ್ಲ ಬ್ರೋ, ಈ ಕಡೆ ರೋಡೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸಿಮೆಂಟ್ ರೋಡ್ ಇದೆ, ಟಾರ್ ರೋಡ್ ಇದೆ, ಆಮೇಲೆ ಫಾರ್ಮ್ ಹೌಸ್ಗಳು ತುಂಬ ಇದೆ ಇಲ್ಲಿ. ವಿಜಯ್, ಗಾಡಿ ಆನ್ ಮಾಡಕ್ ಹೋಗ್ಬೇಡ, ಹಂಗೆ ಹೋಗೋಣ. ಜಿಂಕೆ ಇದೆ, ಜಿಂಕೆ. ಗಾಡಿ ಆನ್ ಮಾಡಬೇಡ. ಗಾಡಿ ಆನ್ ಮಾಡಿದ್ರೆ ಸೊ ಓಡೋಗ್ಬಿಡುತ್ತೆ ಸೌಂಡ್ಗೆ. ಅದಕ್ಕೆ ನಾನು ಬರ್ತಾನೆ ಡಿ ಬಿ ಕಿಲ್ಲರ್ ಹಾಕೊಂಡು ಬಂದಿದ್ದೀನಿ ಗಾಡಿಗೆ. ಸ್ಟಿಲ್ ಅಂದ್ರೆ ಸೌಂಡ್ ಬರುತ್ತೆ ಗಾಡಿ. Welcome to the adventure life of heaven riders. ಬನ್ನಿ ಜಿಂಕೆ ತೋರಿಸ್ತೀನಿ ನಿಮಗೆ. ವಾವ್, ತುಂಬ ಇದೆ. ಇಲ್ಲಿದೆ ನೋಡಿ, ಕಾಣಿಸ್ತಿದೆ ನಿಮಗೆ? ನೋಡಿ ನೋಡಿ ನೋಡಿ, ಜಿಂಕೆ ಹೆಂಗೆ ಹೋಗ್ತಿದೆ. ತುಂಬ ಇದೆ. ಸಿ ಎಷ್ಟೊಂದಿದೆ. ನಾನು ಸ್ವಲ್ಪ ಇದೆ ಅಂತ ಅನ್ಕೊಂಡಿದ್ದೆ. ವಾಹ್, what a beauty man. ಈ ಜಾಗನ ಇನ್ನೂ ಯಾರು ಎಕ್ಸ್ಪ್ಲೋರ್ ಮಾಡೇ ಇಲ್ಲ, ನಾವೇ ಫಸ್ಟ್ ಟೈಮ್ ಬಂದಿರೋದು. ಮೊಸಳೆಗಳಿದೆಯಪ್ಪ ಇಲ್ಲಿ, ಅದೊಂದು ಇದಕ್ಕೆ. ಓ, ಜೋರಾಗಿ ಓಡ್ತಿದೆ ನೋಡಿ. <laughs> Nice. Okay okay okay, <laughs> beautiful. ಇವಾಗ ಒಂದು ಗ್ರೂಪ್ ಮಾತ್ರ ಸಿಕ್ಕಿದೆ ನಮಗೆ, ಇನ್ನೂ ತುಂಬ ಇದೆ ಒಳಗಡೆ. ಇದೆಲ್ಲ ಫುಲ್ ಫಾರೆಸ್ಟ್ ಏರಿಯಾ ನಾವು ಬಂದಿರೋದು. ಜಿಂಕೆಗಳು, ಚಿರತೆಗಳು ಇರುವ ಕಾಡು. ಬ್ರೋ, ಇಲ್ಲಿಂದ ತೆಗಿಬೇಕು ಗಾಡಿ ಇವಾಗ. ಅಲ್ಲಿ ಮುಂದೆ ನೀರಿದೆ, ಅಲ್ಲಿನೂ ಕ್ರೇಜಿ ಆಗಿದೆ. ಇವಾಗ ಇಲ್ಲಿಂದ ಹೋಗೋಣ ಹಂಗೆ. ಆ ಜಿಂಕೆ ಇನ್ನೂ ಸಿಕ್ಕರು ಸಿಗ್ಬೋದು ನಮಗೆ. What a beautiful place man. ಆಗಿನ ಕಾಲದಲ್ಲಿ ಸೀತೆ ಹೆಂಗೆ ಚಿ ಜಿಂಕೆಗಳನ್ನು ಹುಡ್ಕೊಂಡು ಹೋದ್ರಲ್ಲ, ಅದೇ ಥರ ನಾವು ಇವಾಗಿನ ಕಾಲದಲ್ಲಿ ಜಿಂಕೆಗಳು ಹುಡ್ಕೊಂಡು ಹೋಗ್ತಾ ಇದೀವಿ. ನೋಡಿ ಅಲ್ಲಿ ಮುಂದ್ಗಡೆ <laughs> ಜಿಂಕೆ ಐತಾ ಈ ಕಡೆ?
ಬ್ರೋ ಎಲ್ಲೈತೆ ಅಲ್ಲಿ?
ಆ ಕಡೆ ಹೋಯ್ತು ಬ್ರೋ.
ಎರಡು ಗ್ರೂಪ್ ಡಿಸ್ಪ್ಯಾಚ್ ಆಗೋಯ್ತು, ಅದನ್ನ ಹಿಡ್ಕೊಂಡು ಆ ಕಡೆ ಹೋಗೈತೆ. ಬನ್ನಿ ಹೋಗೋಣ.
ಹೌದಾ, ಬನ್ನಿ ಚೇತನ್. ಈ ಕಡೆ ಈ ಕಡೆ ಈ ಕಡೆ. ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲಿದೆ, ಈ ಪಾಯಿಂಟಲ್ಲಿದೆ, ಈ ಪಾಯಿಂಟಲ್ಲಿ. ಓ ಸಿ, ಯಪ್ಪ, ಎಲ್ಲೆಲ್ಲಿ ಹೋಗ್ತಿದ್ದೀವಿ? ಇಲ್ಲೆಲ್ಲಿ ಫೆನ್ಸಿಂಗ್ ಇದ್ರೂ ಗೊತ್ತಾಗಲ್ಲ ಎಲ್ಲಿದೆ ಅಂತ. ಸಿ ಫುಲ್ ಬುಷಸ್ ಹೆಂಗಿದೆ. ಓ ಅಲ್ಲಿ ಓಡ್ತಾ ಇದೆ, ಅಲ್ಲಿ ಎಷ್ಟಿದೆ ಮತ್ತೆ ಇಲ್ಲಿ ಓಡ್ತಾ ಇದೆ. ಇದು ಬೇರೆ ಗ್ರೂಪು. ಓ ಮೈ ಗಾಡ್. ಓ ಅಲ್ಲಿ ಓಡ್ತಾ, ಓ ಹೋಯ್ತು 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 ಹೋಯ್ತು, ಆ ಕಡೆ ಹೋಯ್ತು. ಚೇತನ್, ಏ ಚೇತನ್ ಹುಷಾರು ಕಣ, ಮುಂದ್ಗಡೆ ಏನಿರುತ್ತೆ ಅಂತ ಗೊತ್ತೇ ಆಗಲ್ಲ. ಇಲ್ಲಿ ವಾಟರ್ ಕ್ರಾಸ್ ಮಾಡ್ಬೋದು. ಈ ದಂಡೆಗೆಲ್ಲ ಬರೋಕೆ ಹೆದರಿಕೆನೇ ಆಗುತ್ತೆ, ಯಾಕಂದರೆ ಮೊಸಳೆಗಳಿದೆ ಇಲ್ಲಿ. ಫುಲ್ ಫಾರೆಸ್ಟ್ ಏರಿಯಾ ಅಲ್ವಾ, ಹೀಗಾಗಿ ಏನೇನೋ ಸಿಕ್ಕಾಕೊಂಡಿದೆಪ್ಪ ಗಾಡಿನಲ್ಲಿ, ಎಲೆಗಳು ಬಳ್ಳಿಗಳು ಇನ್ನೂ ಎಷ್ಟೊಂದಿದೆ ಒಳಗಡೆ. ಫುಲ್ ಮಡ್ಗಡೆ ಒಳಗಡೆ ಎಲ್ಲ ಸಿಕ್ಕಾಕೊಂಡಿದೆ. ನಾವು ಈ ಕಡೆ ಎಂಟ್ರಾಗೋಣ ಒಳಗಡೆ, ಫಾರೆಸ್ಟ್ ಒಳಗಡೆ. ಹಾಂ ಬಾಲೆ. ಆನೆಗೇನೆ ಅಟ್ಟಿಸ್ಕೊಂಡು ಬರಬಾರ್ದು ಅಷ್ಟೇ. ಆನೆ ಬೇರೆ ಮರಿ ಹಾಕಿದೆ ಅಂತ ಇಲ್ಲಿ. ಒಪ್ಪ ಆನೆ ಲದ್ದಿ ನೋಡಿ ಕೆಳಗಡೆ, ಆನೆ ಮರಿ ಹಾಕ್ಬಿಟ್ಟಿದೆ ಇಲ್ಲಿ. ಸೊ ಅದೊಂದು ಭಯ, ಫುಟ್ ಮಾರ್ಕ್ಸ್ ಇರುತ್ತೆ ಆ ಪ್ರಾಣಿಗಳದ್ದು. ಇಲ್ಲಿ ಫಾರೆಸ್ಟಲ್ಲಿ ಬೇರೆ ವಾಚ್ ಟವರ್ ಇದೆ, ಅದೊಂದು ಭಯ. ನೋಡಿ ಆನೆ ಲದ್ದಿ ಹೆಂಗಿದೆ ಇಲ್ಲಿ. ಯಪ್ಪ ಆನೆ ಇಲ್ಲೇ ಎಲ್ಲೋ ಇದೆ, ಇಲ್ಲಿ ನೋಡಿ. ಸಿ ಬಟ್ ಇದು ಒಣಗೋಗಿದೆ, ಫ್ರೆಶ್ ಅಲ್ಲ ಇದು. ಫ್ರೆಶ್ ಇದ್ದಿದ್ರೆ ಇಲ್ಲೇ ಎಲ್ಲ ಇರುತ್ತೆ, ಇದು ಒಣಗೋಗಿದೆ. ಸೊ ಆನೆ ಇವಾಗಿಲ್ಲ ಇಲ್ಲಿ, ಮೂವ್ ಆಗಿದೆ ಬೇರೆ ಕಡೆ. ಓ ಫೆನ್ಸಿಂಗ್, ಇದೆಲ್ಲ ಟಚ್ ಆದರೆ ಲೈಟಾಗಿ ಮೈಲ್ಡ್ ಶಾಕ್ ಹೊಡೆಯುತ್ತೆ.
ಸಿ ಇಲ್ಲೇ ಇದೆ, ವೈರ್ಸ್ ಎಲ್ಲ ಕೆಳಗಡೆ ಬಿಟ್ಟಿದ್ದಾರೆ. ಆನೆ ಬೇರೆ ಮರಿ ಹಾಕಿದ್ರೆ ಸುಮ್ಮನೆ ಕಿರಿಕಿರಿ ಹೌದಾ?
ಹ್ಞೂ ಮಾರ.
ವಿಡಿಯೋ ಮಾತ್ರ ಅಲ್ಟಿಮೇಟ್ ಆಗಿ ಬರ್ತಾ ಇದೆ.
ಫಸ್ಟ್ ಆನೆ ಲದ್ದೆ ನಾವು ನೋಡಿದ್ವಿ, ಆನೆ ಬಂದ್ರೆ ನಮ್ ಲದ್ದೆ ಅದ್ ನೋಡ್ತಿತ್ತು.
ಕ್ರೇಜಿ.